Jal Jeevan mission ಯೋಜನೆಯ ಕಾಮಗಾರಿಗಳು ಗುತ್ತಿಗೆದಾರರ ಗಂಜಿ ಕೇಂದ್ರಗಳಾಗಿದ್ದು ನಲ್ಲಿಯಲ್ಲಿ ನೀರು ಬರುವ ಮೊದಲೇ ಹಾಳಾಗ್ತಿವೆ ಎಂದು ದೇವರಾಯ ಸಮುದ್ರ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ಕೃಷ್ಣಪ್ಪ ಆರೋಪಿಸಿದರು. ಇಂದು ಕೋಲಾರದ ದೇವರಾಯ ಸಮುದ್ರ ಪಂಚಾಯಿತಿ ಮೊದಲಂತಸ್ತಿನ ಕಾಮಗಾರಿಗೆ ಪೂಜೆ ನೆರವೇರಿಸಿ ಮಾತನಾಡಿದ ಅವರು, ಜೆಜೆಎಂ ಕಾಮಗಾರಿಗಳು ತೀರಾ ಕಳಪೆಯಾಗಿದ್ದು ಅಳವಡಿಸಿದ ಮರುದಿನವೇ ನಲ್ಲಿಗಳು ಉದುರಿ ಹೋಗುತ್ತಿದ್ದು ಬಿಸಿಲಿಗೆ ಪೈಪ್ಗಳು ಕರಗಿ ಹೋಗುತ್ತಿರುವುದರಿಂದಾಗಿ ಈ ಸಂಬಂಧ ಎಂಜಿನಿಯರ್ಗಳು ಮತ್ತು ಗುತ್ತಿಗೆದಾರರ ವಿರುದ್ಧ ಕಠಿಣ ಕ್ರಮ ಜರುಗಿಸಬೇಕು ಅಂತ ಆಗ್ರಹಿಸಿದರು. ಗುಟ್ಲೂರು ಗ್ರಾಮದಲ್ಲಿ ಕುಡಿಯುವ ನೀರಿನ ಟ್ರಾನ್ಸ್ಫಾರ್ಮರ್ ಸುಟ್ಟು ಹೋಗಿ ಐದು ವರ್ಷಗಳಾದರೂ ಕೂಡ ಇದುವರೆಗೂ ಬೆಸ್ಕಾಂ ರಿಪೇರಿ ಮಾಡಿಲ್ಲ. ಈ ಸಂಬಂಧ ಎಂಜಿನಿಯರ್ಗೆ ಮನವಿ ಸಲ್ಲಿಸಿದ್ರೆ ಹತ್ತು ಸಾವಿರ ರೂಪಾಯಿಗೆ ಬೇಡಿಕೆ ಇರಿಸುತ್ತಿದ್ದಾರೆ. ಕೂಡಲೇ ಬೆಸ್ಕಾಂ ಭ್ರಷ್ಟಾಚಾರದ ಕುರಿತು ಜಿಲ್ಲಾ ಮಟ್ಟದ ಅಧಿಕಾರಿಗಳಿಗೆ ಮನವರಿಕೆ ಮಾಡಿಕೊಡಬೇಕು ಅಂತ ಮನವಿ ಮಾಡಿದ್ರು. ಹದಿನೈದನೇ ಹಣಕಾಸು ಯೋಜನೆಯಲ್ಲಿ ನಲವತ್ತಾರು ಲಕ್ಷ ರೂಪಾಯಿ ಅಭಿವೃದ್ಧಿ ಕಾಮಗಾರಿಗಳಿಗೆ ಕ್ರಿಯಾ ಯೋಜನೆ ರೂಪಿಸಲಾಗಿದ್ದು ಶೀಘ್ರದಲ್ಲೇ ಶಂಕುಸ್ಥಾಪನೆ ನೆರವೇರಿಸಲಾಗುತ್ತೆ. ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಕೆರೆ ಅಭಿವೃದ್ಧಿ, ಚರಂಡಿ, ರಸ್ತೆ, ರಾಜಕಾಲುವೆ ರಿಪೇರಿ ಸೇರಿದಂತೆ ವೈಯಕ್ತಿಕ ಕಾಮಗಾರಿಗಳನ್ನು ಕೂಡ ಕೈಗೆತ್ತಿಕೊಳ್ಳಲಾಗುತ್ತಿದ್ದು ಇದರಿಂದಾಗಿ ಹೆಚ್ಚಿನ ಅಭಿವೃದ್ಧಿ ಮಾಡಲು ಸಾಧ್ಯವಾಗಿದೆ ಅಂತ ಕೃಷ್ಣಪ್ಪ ತಿಳಿಸಿದರು. ಈ ವೇಳೆ ಪಂಚಾಯಿತಿ ಅಧ್ಯಕ್ಷೆ ಸುವರ್ಣ ನಾರಾಯಣಸ್ವಾಮಿ, ಪಿಡಿಒ ರಮೇಶ್ ಉಪಸ್ಥಿತರಿದ್ದರು.
ದೇವರಸಮುದ್ರ ಗ್ರಾಮ ಪಂಚಾಯತಿಯಲ್ಲಿ ರಾಜೀವ್ ಗಾಂಧಿ ಸೇವಾ ಕೇಂದ್ರ ಅಂತ ಒಂದು ಐದು ವರ್ಷಕ್ಕೆ ಮುಂಚೆ ಒಂದು ಕಟ್ಟಡ ಕಟ್ಟಿದ್ವಿ. ಆಮೇಲೆ ಈಗ ಹೆಚ್ಚುವರಿ ಕಟ್ಟಡ ಬೇಕಂತೇಳ್ಬಿಟ್ಟು ಎಲ್ಲ ನಮ್ಮ ಗ್ರಾಮ ಪಂಚಾಯತಿಯವರು ಡಿಸ್ಕಸ್ ಮಾಡಿ ನಾವು ಹೆಚ್ಚುವರಿ ಕಟ್ಟಡ ಬೇಕಂತ ಅವರು ತೀರ್ಮಾನ ಮಾಡಿದಾಗ ನಾವು ಈಗ ನಾವು ಏನು ಮಾಡ್ತಾ ಇದ್ವಿ ಅಂದರೆ ಹೆಚ್ಚುವರಿ ಕಟ್ಟಡಕ್ಕೆ ನಾವು ಒಂದು ಇವತ್ತು ಚಾಲನೆ ಕೊಡ್ತಾ ಇದ್ವಿ. ಅಧಿಕಾರ ಯಾರಿಗೂ ಶಾಶ್ವತ ಅಲ್ಲ, ಅಧಿಕಾರ ಇವತ್ತು ಇರುತ್ತೆ ಹೋಗುತ್ತೆ. ಬಟ್ ಏನಂದರೆ ನಮ್ಗೊಂದು ಇಚ್ಛೆ ಇಚ್ಛಾಶಕ್ತಿ ಇರಬೇಕು. ನಮ್ಗೇನೋ ಒಂದು ಅಧಿಕಾರ ಸಿಕ್ಕಿದಾಗ ಏನೋ ಒಂದು ಅಭಿವೃದ್ಧಿ ಮಾಡೋದಾಗಲಿ ಏನೋ ಒಂದು ಮಾಡಿದ್ರೆ
ಬೇಕು ಅಂತ ಹೇಳ್ಬಿಟ್ಟು ಗ್ರಾಮ ಪಂಚಾಯಿತಿಯಲ್ಲಿ ಈಗಾಗಲೇ ಇರ್ತಕ್ಕಂಥ ಒಂದು ಇದನ್ನು ಅಪ್ಗ್ರೇಡ್ ಮಾಡ್ತಾ ಸೊ ಮೇಲೆ ಒಂದು ಹೆಚ್ಚುವರಿ ಒಂದು ಒಂದು ಕಟ್ಟಡವನ್ನು, ಮೀಟಿಂಗ್ ಹಾಲನ್ನು ಮತ್ತು ಅಧ್ಯಕ್ಷರು ಉಪಾಧ್ಯಕ್ಷರ ಕೊಠಡಿಗಳನ್ನು ನಿರ್ಮಾಣ ಮಾಡುವಂತಹ ಒಂದು ಕಟ್ಟಡದ ಕಾಮಗಾರಿಗೆ ಇವತ್ತು ಪೂಜೆ ಮಾಡಿ ಚಾಲನೆಯನ್ನು ಮಾಡ್ತಾ ಇದ್ದಾರೆ. ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರುಗಳು ಸೇರಿ ಈ ಒಂದು ಪೂಜಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಗ್ರಾಮ ಪಂಚಾಯಿತಿಯನ್ನ ಉತ್ತಮವಾದಂತಹ ಆಡಳಿತ ನಿರ್ವಹಣೆಗೆ.
ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಗ್ರಾಮದ ಅಭಿವೃದ್ಧಿ ಮಾಡಬೇಕು. ಈಗ ಅನುದಾನ ಎಮ್ ಎಲ್ ಎದಿಲ್ಲ, ಎಂ ಪಿ ಇಲ್ಲ, ಎಲ್ಲ ಕಟ್ಟಾಗಿದೆ. ಪವರ್ ಇರೋದು ನಮ್ಮ ಗ್ರಾಮ ಪಂಚಾಯತಿಗೆ ಅನುದಾನ ಕೋಟ್ಯಾಂತರ ರೂಪಾಯಿ ಬರ್ತಾ ಇದೆ. ಅದಕ್ಕೆ ಈ ಏಜಿನಲ್ಲಿ ನಾವು ಅಭಿವೃದ್ಧಿ ಮಾಡಬೇಕಂತ ಎಲ್ಲ ಡಿಸ್ಕಸ್ ಮಾಡಿ ಮನವರಿಕೆ ಮಾಡಿ ಗ್ರಾಮ ಪಂಚಾಯತಿಗೆ ಬಳಸಿದ್ವಿ. ಕೆರೆ ಅಭಿವೃದ್ಧಿ ಆಗಿರ್ಬೋದು, ಹೂಳೆತ್ತಾಗಿ ಆಗಿರ್ಬೋದು, ಡ್ರೈನೇಜು, ಸಿ ಸಿ ರಸ್ತೆ, ರೈತರ ತೋಟದಲ್ಲಿ ಮಾವಾಗ್ಬೋದು, ಮ್ಯಾಂಗೋ ಎಲ್ಲ ಸುಮಾರು ಗೋಕುಂಟೆ ಆಗ್ಬೋದು ಇರ್ಬೋದು, ರಾಜಕಾಲುವೆ, ಪೋಷಕ ಕಾಲುವೆಗಳು, ರೈತರಿಗೆ ಕುರಿ ಕುರಿ ಸೆಟ್ಟು, ದನ ಸೆಡ್ಡು, ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಸುಮಾರು ನಮ್ಗೆ ಕೊಟ್ಟಿದೆ, ಅದನ್ನ ನಾವು ದುರುಪಯೋಗ ಮಾಡ್ತಿದ್ರೆ ಮಾಡ್ತಾ ಇದ್ವಿ. ಆಮೇಲೆ ಇನ್ನೊಂದಂದ್ರೆ ಈ ಹಳ್ಳಿಗಳಲ್ಲಿ ಟ್ರಾನ್ಸ್ಫರ್ಗಳು ರಿಪೇರ್ ಆದ್ರೆ ಕೂಡ ಇಲ್ಲಿ ಕೆ ಇ ಬಿ ಅವರು ಗಮನಿಸ್ತಲ್ಲ. ಅವ್ರು ದುಡ್ಡು ಕೊಟ್ಟರೆ ಮಾತ್ರ ಇಮಿಡಿಯೇಟ್ ಆಗಿ ಬಂದು ರಿಪೇರ್ ಮಾಡ್ಕೊಡ್ತಾರೆ, ದುಡ್ಡು ಕೊಟ್ಟಿಲ್ಲ ಅಂತ. ಈಗ ಎಕ್ಸಾಂಪಲ್ ಗುಟ್ಲೂರ್ದು ಒಂದು ಐದು ವರ್ಷ ಆಗಿದೆ, ಕುಡಿಯೋ ನೀರು ಟ್ರಾನ್ಸ್ಫರ್ ಬಿದ್ದು ಅಲ್ಲೇ ಬಿದ್ದಿದೆ. ನಾವು ಹಲವಾರು ಬಾರಿ ಅರ್ಜಿಗಳು ಕೊಟ್ಟಿದ್ರೆ ಕೂಡ ಗಮನ ಹರಿಸ್ತಲ್ಲ. ಒಂದು ಹತ್ತು ಸಾವಿರ ದುಡ್ಡು ಕೊಟ್ಟರೆ ಇಮಿಡಿಯೇಟ್ ಆಗಿ ಮಾಡ್ಕೊಡ್ತಾ ಇಲ್ಲ. ಕೆ ಬಿ ಅವರು ಅಷ್ಟು ಬಸ್ಟ್ರು ಯಾರಿಲ್ಲ, ತುಂಬಾ ನೆಗ್ಲೆಕ್ಟ್ ಮಾಡೋದು. ಹ್ಮ್.